ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ಸುದ್ದಿ.
ಜನವರಿ 19 ತಾಳಿಕೋಟೆಯ ಪ್ರತಿಷ್ಠಿತ ಸಹಕಾರಿ ಬ್ಯಾಂಕುಗಳಲ್ಲೊಂದಾದ ದಿ ತಾಳಿಕೋಟಿ ಸಹಕಾರಿ ಬ್ಯಾಂಕ್ ನಿಯಮಿತದ ಚುನಾವಣೆಯಲ್ಲಿ ಬ್ಯಾಂಕಿನ ಹಿಂದಿನ ನಿರ್ದೇಶಕರುಗಳಾಗಿದ್ದ ಕೆಸಿ ಸಜ್ಜನ್ ಮತ್ತು ದತ್ತಾತ್ರೇಯ ಹೆಬ್ಸೂರ್ ಬಂಟ ನೇತೃತ್ವದ ಓಲ್ಡ್ is gold ಗುಂಪಿಗೆ ಬಹುಮತ ಲಭಿಸಿದೆ. ಕೆಸಿ ಸಜ್ಜನ್ ಮತ್ತು ದತ್ತಾತ್ರೇಯ ಹೆಬ್ಸೂರ್ ಬಂಟ್ ಅವರುಗಳ ನೇತೃತ್ವದ ಓಲ್ಡ್ is gold ಗುಂಪು ಈ ಬಾರಿ 13 ಸ್ಥಾನದಲ್ಲಿ 13 ಸ್ಥಾನಕ್ಕೆ ಸ್ಪರ್ಧಿಸಿದ್ದು, 12 ಸ್ಪರ್ಧಿಗಳು ಈ ಬಾರಿ ನಿರ್ದೇಶಕ ಸ್ಥಾನಕ್ಕೆ ಚುನಾಯಿತರಾಗಿದ್ದಾರೆ. ಸಾಮಾನ್ಯ ಕ್ಷೇತ್ರದಲ್ಲಿ 14 ಜನರ ಪೈಕಿ ಕೆಸಿ ಸಜ್ಜನ್ ಅವರು 2006 ಅತಿ ಹೆಚ್ಚು ಮತಗಳನ್ನು ಪಡೆದಿದ್ದಾರೆ. ಹಿಂದುಳಿದ ಅ ವರ್ಗದಿಂದ ಸ್ಪರ್ಧಿಸಿದ್ದ ಶ್ರೀ ಅಮರ್ ಸಿಂಗ್ ವಿಠಲ್ ಸಿಂಗ್ ಹಜೇರಿ ಬರೋಬ್ಬರಿ 1518 ಮತಗಳನ್ನು ಪಡೆದಿದ್ದು, ಹಿಂದುಳಿದ ಬ ವರ್ಗದಿಂದ ಸುರೇಶ್ ಚಂದ್ರಶೇಖರ್ ಪಾಟೀಲ್ 1367 ಮತಗಳನ್ನು ಪಡೆದು ವಿಜಯಶಾಲಿಯಾದರು. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ರಾಮಪ್ಪ ಭೀಮಪ್ಪ ಕಟ್ಟಿಮನಿ ಹಾಗೂ ಸಂಜೀವಪ್ಪ ಬರ್ದೇನಾಳ್ ಆಯ್ಕೆಯಾಗಿದ್ದಾರೆ. ಮಹಿಳಾ ಮೀಸಲು ಕ್ಷೇತ್ರದಿಂದ ಗಿರಿಜಾಬಾಯಿ ಕೊಡಗಾನೂರ್ ಹಾಗೂ ಶೈಲಾ ಬಡದಾಳಿ ಗೆಲುವಿನ ರುಚಿ ಕಂಡರು. ಈ ಬಾರಿ ಒಂದು ನೂತನ ಅಭ್ಯರ್ಥಿ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆಯಾಗಿದ್ದು, ತಾಳಿಕೋಟೆ ಸಹಕಾರಿ ಬ್ಯಾಂಕ್ ನಿಯಮಿತದ ಮತದಾರರು ಒಂದು ಹೊಸ ಮುಖಗಳಿಗೆ ಈ ಬಾರಿ ಸಾಮಾನ್ಯ ಕ್ಷೇತ್ರದಿಂದ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಶ್ರೀ ಪ್ರಹ್ಲಾದ್ ಸಿಂಗ್ ವಿಠಲ್ ಸಿಂಗ್ ಹಾಜೇರಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಗಳು ತಿಳಿಸಿದರು.
चांदनी फंक्शन हॉल का बड़ा धमाका ऑफर, 15 साल पूरे होने की खुशी में 35% का डिस्काउंट। शादी, engagement, birthday party, anniversary, school gathering, राजनीतिक और सामाजिक फंक्शन जैसे और भी फंक्शंस के लिए चांदनी फंक्शन हॉल बेहतरीन क्वालिटी सर्विस और सुविधाओं के साथ अपने कामयाबी के 15 साल पूरे होने पर अब आपके लिए लाया है अपने किराए में धमाकेदार ऑफर, वह भी 35% डिस्काउंट और फ्री अट्रैक्टिव रूफ डेकोरेशन के साथ। तो देर किस बात की, आपके हर फंक्शंस के लिए संपर्क कीजिएगा। इनका पता है Chandni function hall, doctor BR Ambedkar stadium के करीब, APMC road, Bijapur, या स्क्रीन पर दिए गए नंबर्स पर कॉल करें।